ಎಸ್, ಈ ಭೂಮಿ ಮೇಲೆ ಎಂತೆಂಥ ಜನ ಇರ್ತಾರೆ ನೋಡಿ. ಉಂಡ ಮನೆಗೆ ಕನ್ನ ಹಾಕೋ ಜನ ಇರ್ತಾರೆ ಅನ್ನೋದು ಮೈಸೂರು ಜಿಲ್ಲೆ ಕೆ ಆರ್ ನಗರದಲ್ಲಿ ಸಾಬೀತಾಗಿದೆ. KR Nagara ತಾಲೂಕಿನ ಮುಸ್ಲಿಂ ಬ್ಲಾಕ್ ನಿವಾಸಿ, ಉದ್ಯಮಿ ಹಾಗೂ ಧರ್ಮಗುರುಗಳು ಆದ ಅಫ್ಸರ್ ಪಾಷ ಎಂಬುವವರ ಮನೆಯಲ್ಲಿ ಭಾರೀ ಕಳ್ಳತನ ಜರುಗಿದ್ದು, ಮಗನಂತೆ ಸಾಕಿ ಸಲುಹಿದ್ದ ಯುವಕ ಸೇರಿ ಕುಟುಂಬದವರೇ ಲಕ್ಷಾಂತರ ರೂಪಾಯಿ ಚಿನ್ನ ಹಾಗೂ ನಗದು ದೋಚಿ ಪರಾರಿಯಾಗಿದ್ದಾರೆ. ಮೇ ಏಳರಂದು ಈ ಘಟನೆ ಜರುಗಿದ್ದು, ಖದೀಮರ ಕೈಚಳಕ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಹಣ ಮತ್ತು ಚಿನ್ನಾಭರಣ ಕಳೆದುಕೊಂಡ ಉದ್ಯಮಿ ಅಫ್ಸರ್ ಪಾಷಾ ಆರೋಪಿಗಳ ಪತ್ತೆ ಹಚ್ಚಿದವರಿಗೆ ಐವತ್ತು ಸಾವಿರ ರೂಪಾಯಿ ನಗದು ಘೋಷಿಸಿ KR Nagara ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಹತ್ತೊಂಬತ್ತು ವರ್ಷದ ರುಮಾನ್ ಖಾನ್, ಈಕೆಯ ತಾಯಿ ತಾಸೀನಾ ಹಾಗೂ ಗಂಡ ಅಫ್ಜಲ್ ಉರುಸ್ ನೆಟ್ ಉಂಡ ಮನೆಯಲ್ಲೇ ಚಿನ್ನ ನಗದು ದೋಚಿ ಪರಾರಿಯಾಗಿರುವ ಐನಾತಿ ಖದೀಮರಾಗಿದ್ದಾರೆ. ಇನ್ನು ಈ ಘಟನೆಯ ಮಾಸ್ಟರ್ ಮೈಂಡ್ ಮಂಗಳೂರು ಮೂಲದ ಸಂತೋಷ್ ಎಂಬಾತನಾಗಿದ್ದಾನೆ. ಹತ್ತೊಂಬತ್ತು ವರ್ಷದ ಕಳ್ಳ ರುಮಾನ್ ಖಾನ್ನನ್ನ ಉದ್ಯಮಿ ಅಫ್ಸರ್ ಪಾಷಾ ಸ್ವಂತ ಮಗನ ರೀತಿಯಲ್ಲೇ ಸಾಕಿ ಸಲುಹಿದ್ದರು. ಸಾಲದೆಂಬಂತೆ ಕೆಆರ್ ನಗರದ ಬಸ್ ನಿಲ್ದಾಣದ ಸಮೀಪ ಮೊಬೈಲ್ ಅಂಗಡಿ ಕೂಡ ಹಾಕಿಕೊಟ್ಟಿದ್ರು. ಈ ವೇಳೆ ಉದ್ಯೋಗ ಹರಸಿ ಮಂಗಳೂರಿನಿಂದ ಕೆಆರ್ ನಗರಕ್ಕೆ ಬಂದಿದ್ದ ಸಂತೋಷ್ ರುಮಾನ್ ಖಾನ್ ಹಾಗೂ ಈತನ ಕುಟುಂಬಸ್ಥರ ಜೊತೆ ಪರಿಚಯ ಮಾಡಿಕೊಂಡು ಈ ದರೋಡೆಗೆ ಸ್ಕೆಚ್ ಹಾಕಿದ್ದಾನೆ. ಉದ್ಯಮಿ ಅಫ್ಸರ್ ಪಾಷಾ ಮನೆಯ ಸಂಪೂರ್ಣ ಚಿತ್ರಣವನ್ನು ಅರಿತಿದ್ದ ರುಮಾನ್ ಖಾನ್ ಏಪ್ರಿಲ್ ಏಳರಂದು ಎಲ್ಲ ಅಂದುಕೊಂಡ ರೀತಿಯಲ್ಲೇ ಮನೆಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಚಿನ್ನ ಹಾಗೂ ನಗದು ದೋಚಿ ತಲೆಮರೆಸಿಕೊಂಡಿದ್ದಾನೆ. ಈ ಪೈಕಿ ತಾಸೀನಾ ಎಂಬ ಮಹಿಳೆ ಸಿಕ್ಕಿಬಿದ್ದಿದ್ದು, ರುಮಾನ್ ಖಾನ್, ಅಫ್ಜಲ್ ಹಾಗೂ ಸಂತೋಷ್ ತಲೆಮರೆಸಿಕೊಂಡಿದ್ದಾರೆ. KR Nagara ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ಅಸ್ಸಲಾಮು ಅಲೈಕುಮ್. ನನ್ನ ಹೆಸರು ಅಫ್ಸರ್ ಪಾಷಾ ಉರ್ಫ್ ಮುನವರ್ ಶಾ ಖಾದ್ರಿ ಅಂತ. ನಾನು Karnataka Sufi Khanqah association Karnataka state president ಆಗಿದ್ದೇನೆ. ಮತ್ತು ಮದಾರಿಯಾ ಸಿಲ್ಸಿಲಾ ಅದರಲ್ಲಿ ನಾನು ಗುರು ದೀಕ್ಷೆಯಲ್ಲಿ Karnataka ಸ್ಟೇಟ್ಗೆ ದೊಡ್ಡ ಧರ್ಮಗುರು ಆಗಿದ್ದೇನೆ. ಏಳನೇ ತಾರೀಕು ನಮ್ಮ ಮನೆಯಲ್ಲಿ ನೈಟು ಒಂದು ಹತ್ತು ಒಂದೂವರೆಯ ಸಮಯದ ಒಳಗೆ ಅಫ್ಜಲ್ ಮತ್ತು ಸಂತೋಷ್ ಉರ್ಫ್ ಮೊಹಮ್ಮದ್ ಜುಬೈರ್ ಇವರ ಟೀಮ್ ಬಂದು ಕಳ್ಳತನ ಮಾಡಿರ್ತಾರೆ. ಬರೋಬ್ಬರಿ ಇಪ್ಪತ್ತೈದರಿಂದ ಇಪ್ಪತ್ತ ಏಳು ಲಕ್ಷ ನಗದು ಹಣ ಮತ್ತು ಆರುನೂರು ಗ್ರಾಮ್ಗಿಂತ ಹೆಚ್ಚು ಹೆಚ್ಚಾಗಿ ಚಿನ್ನಾಭರಣನ ಕಳ್ಳತನ ಮಾಡಿಕೊಂಡು ಇವರು ಹೋಗಿರ್ತಾರೆ. ಇದಕ್ಕೆ ಸಹಕಾರವಾಗಿ ನಮ್ಮ ತಾಯಿಯ ಅಕ್ಕಳ ಮಗಳು ತಾಸೀನಾ ಮತ್ತು ಅವನ ಮಗ ರುಮಾನ್ ಇವರು ಸಹ ಸಂಪೂರ್ಣ ಸಹಕಾರ ಕೊಟ್ಟು ನಮ್ಮ ಮನೆಯ ಚಾಬಿ ಕೀಯನ್ನು ಡೂಪ್ಲಿಕೇಟ್ ಆಗಿ ಮಾಡಿಸಿ ಅವ್ರ ಕೈಗೆ ಕೊಟ್ಟಿರ್ತಾರೆ. ನಾನು ಆ ದಿನ ಬೆಂಗಳೂರಿಗೆ ಹೋಗಿರ್ತೇನೆ. ನಾನು ಊರಲ್ಲಿ ಇಲ್ಲ ಅನ್ನುವಂಥ ಮಾತನ್ನು ಹೇಳಿ ಕಳ್ತನ ಮಾಡಿಸಿರ್ತಾರೆ. ಆಮೇಲೆ ನಮ್ಮ KR Nagara ಇನ್ಸ್ಪೆಕ್ಟರ್ ಸಂತೋಷ್ ಸರ್ ಇದನ್ನು ತುಂಬ ಕೇರ್ಫುಲ್ ಆಗಿ ತಗೊಂಡು <clears throat> ನನಗೆ ಒಂದು ಧೈರ್ಯ ಕೊಟ್ಟು ಯತೀಶ್ ಸರ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ತುಂಬ ಸಹಾಯ ಮಾಡಿ ಪರಿಶೀಲನೆ ಮಾಡ್ತಾರೆ. ಮಾಡಿದ ನಾಲ್ಕನೇ ದಿನಕ್ಕೆ ಹುಣಸೂರಲ್ಲಿ ಶಬ್ಬೀರ್ನಗರದಲ್ಲಿ ಅಜ್ಮಲ್ ಮತ್ತು ಅವರ ಹೆಂಡತಿ ಗುಲ್ಲು ಅವರ ಮನೆಯಲ್ಲಿ ಒಂಬತ್ತು ಲಕ್ಷ ನಗದು ಸಿಗುತ್ತೆ ನಮಗೆ. ಸೊ ನನಗೆ ಈಗ ಮಿಕ್ಕಿದ ಹಣ ಮತ್ತು ಗೋಲ್ಡು ಇನ್ನೂ ನನಗೆ ಸಿಕ್ಕಿಲ್ಲ. ಅಫ್ಜಲ್ ಅವನು ಮತ್ತು ತಾಸೀನನ್ನು ನಾವು ಜೈಲಿಗೆ ಹಾಕಿದ್ದೀವಿ ಹಿಡಿದು. ಅಜ್ಮಲ್, ಗುಲ್ಲು, ಇನ್ನೊಬ್ಬಳು ತಾಸೀನ ಸಂತೋಷ್ನ ಹೆಂಡತಿ, ಇವರು ನನ್ನ ಮೇಲೆ ಇಲ್ಲದಿರೋ ಅಪರ ಅನ್ಸ್ಕೊಂಡು ನಾಟಕ ಆಡ್ತಾಯಿದ್ದಾರೆ ಅದು ಇದು ಅಂತ. ಈಗ ಸಂತೋಷ್ ಉರ್ಫ್ ಅಜ್ಮ ಮೊಹಮ್ಮದ್ ಜುಬೈರ್ ಇವನ ಬಳಿ ಹಣ ಮತ್ತು ಗೋಲ್ಡ್ ಇದೆ, ಇವನಿಗೆ ಹಿಡೀರಿ ಅಂತ ಹೇಳ್ತಿದ್ದಾರೆ. ಈತ ಮಂಗಳೂರಿನಲ್ಲಿ ಎಲ್ಲೋ ತಲೆ ಮಾಡಿಸ್ಕೊಂಡಿದ್ದಾನಂತೆ. ಆ ಕಾರಣಕ್ಕೆ ನಾನು ಜನಗಳಿಗೆ ಹೇಳ್ತೇನೆ, ಈ ಅಜ್ಮಲ್ ಅಜ್ಮಲ್ ಮನೆಯಿಂದ ತಗೊಂಡು ಹೋಗಿರುವಂತಹ ಮೊಹಮ್ಮದ್ ಜುಬೈರ್ ಸಂತೋಷ್ ಇವನಿಗೆ ಹಿಡಿದುಕೊಟ್ಟರೆ ನಾನು ಜನ ಹಿಡಿದುಕೊಟ್ಟವರಿಗೆ ಐವತ್ತು ಸಾವಿರ ರೂಪಾಯಿ ಬಹುಮಾನವನ್ನು ಕೊಡ್ತೇನೆ. ಅವನು ದುಡ್ಡು ಮತ್ತು ಹಣದ ಜೊತೆ ಸಿಗಾಕೊಂಡ್ರೆ ಹಿಡಿದುಕೊಟ್ಟವರಿಗೆ ಒಂದು ಲಕ್ಷ ಹಣವನ್ನು ಬಹುಮಾನ ಕೊಟ್ಟು ಕೊಡ್ತೇನೆ.